ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಅವ್ರ ಮಗ ಹೇಳಿರುವಂಥದ್ದು ಯತೀಂದ್ರ ಅವರು.
ಅದು ಅವ್ರ ತಲೆ ಕೆಟ್ಟವ್ರು ಯಾರಾನ ತಲೆ ಕೆಟ್ಟಿದ್ರೆ ಮತ್ತು ಇತಿಹಾಸದ ಪರಂಪರೆ ಗೊತ್ತಿಲ್ಲದೆ ಇದ್ದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಪುಸ್ತಕ ಓದಿಲ್ಲ ಅಂದರೆ ಈ ಮಾತುಗಳನ್ನು ಆಡ್ತಾರೆ. ತಂದೆ ಮೇಲೆ ಅಭಿಮಾನ ಇರಬೇಕು, ಅಂಧಾಭಿಮಾನ ಇರಬಾರ್ದು. ಈಗ ಸಿದ್ದರಾಮಯ್ಯನವರು ಭಾಳ ಅನುದಾನ ಕೊಟ್ಟಿದ್ದಾರೆ ಅಂದರೆ ಅವ್ರ ಮನೆಯಿಂದ ತಂದು ಕೊಟ್ರ? ಒಡೆಯರವರು ಅವರ ಕುಟುಂಬದ ಅವರ ಹೆಣ್ಣು ಮಕ್ಕಳ ಮೇಲಿದ್ದಂಥ ಒಡವೆಗಳನ್ನು ತಗೊಂಡೋಗಿ ಮುಂಬೈಯಲ್ಲಿ ಅಡವಿಟ್ಟು ಆ ಹಣವನ್ನು ತಂದು ಕೆ ಆರ್ ಎಸ್ ಕಟ್ಟಿದ್ರು. ಸಿದ್ದರಾಮಯ್ಯನವರು ಮೈಸೂರಲ್ಲಿದ್ದಂಥ ಸೈಟ್ಗಳೆಲ್ಲ ತಗೊಂಡು ಅವ್ರ ಕುಟುಂಬಕ್ಕೆ ಬರ್ಸ್ಕೊಂಡ್ರು. ಎಲ್ಲಿಂದ ಎಲ್ಲಿ ಹೋಲಿಕೆ ಮಾಡ್ತೀರಾ? ಅನುದಾನ ನಾನು ಜಾಸ್ತಿ ಕೊಟ್ಟಿದ್ದೀನಿ ನೀನು ಅಂದರೆ ಅದನ್ನು ವಿಧಾನಸಭೆಯಲ್ಲಿ ಡಿಬೇಟ್ ಮಾಡಿರಿ. ಈಗ ಯಡಿಯೂರಪ್ಪನವರಿದ್ದಾಗ ಎಷ್ಟು ಅನುದಾನ ಕೊಡ್ತು ಹೇಳ್ಬೇಕು, ಬೊಮ್ಮಾಯಿಯವರಿದ್ದಾಗ ಎಷ್ಟು ಕೊಟ್ಟರು, ಕುಮಾರಸ್ವಾಮಿಯವರಿದ್ದಾಗ ಎಷ್ಟು ಕೊಟ್ಟರು, ಸಿದ್ದರಾಮಯ್ಯನಿದ್ದಾಗ ಎಷ್ಟು ಕೊಟ್ಟರು, ಅದನ್ನು ಹೇಳಿ ಡಿಬೇಟ್ ಮಾಡಲಿ. ಅದು ಬಿಟ್ಬಿಟ್ಟು ಯಾರಿಗೋ ಹೋಲಿಕೆ ಮಾಡೋಕ್ಕೆ ಆಯ್ ಮೈಸೂರು ಮನೆತನನ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ನಿಮ್ಗೆ ಯಾರು ಬೇರೆ ಸ ಮೊದಲೆಲ್ಲ ಹೇಳ್ತಾ ಇದ್ದೀರಿ ದೇವರಾಜ ಅರಸನ್ನ ಹೋಲಿಕೆ ಮಾಡ್ಕೊತಾ ಇದ್ದೀರಿ. ದೇವರಾಜ ಅರಸಲ್ಲಿ ನೀನೆಲ್ಲಿ? ಅವ್ರ ನಾಯಕರನ್ನು ಬೆಳೆಸ್ತರು. ದೇವರಾಜ ಅರಸು ಹಿಂದುಳಿದ ಜನಾಂಗದ ನಾಯಕರನ್ನು ಬೆಳೆಸ್ತರು. ನೀವು ಯಾವ ನಾಯಕನ ಬೆಳೆಸಿದ್ರೆ ಎಲ್ಲ ತುಳಿದಾಕಿದ್ದೀರ. ನನ್ನ ಪುಣ್ಯ ನನ್ನ ಪುಣ್ಯ ಆಶ್ಚರ್ಯ ಅಂತಂದರೆ ಅವರು ಇಂದಿರಾ ಗಾಂಧಿಗೋ ಹಾಂ ಹೋಲಿಕೆ ಮಾಡ್ಕೊಂಡಿಲ್ಲ. ಅವರು ಇಂದಿರಾ ಗಾಂಧಿಗೆ ಹೋಲಿಕೆ ಮಾಡ್ಕೊಂಬಿಟ್ಟಿದ್ರೆ ಇನ್ನೂ ಭಾಳ ಚೆಂದಾಗಿತ್ತು ಅಂತ ಅನಿಸ್ತೈತೆ. ಅವಾಗ ಕಾಂಗ್ರೆಸ್ ಅವರು ಕಾಮೆಂಟ್ ಮಾಡ್ತಾಯಿದ್ರು. ಪಾಪ ಒಡೆಯರ್ ಕುಟುಂಬ ಅವರೇನು ಕಾಮೆಂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನು ಮುಂದೆ ಅವರು ಮಾಡಬೇಕಂದ್ರೆ ಇಂದಿರಾ ಗಾಂಧಿಗಿಂತ ಜಾಸ್ತಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಗಂಡ್ಲಿ. ಅದು ಬಿಟ್ಟು ಈ ಥರ ಮನಸ್ಸೋ ಇಚ್ಛೆಯಾಗಿ ಬುದ್ಧಿ ಭ್ರಮಣೆ ರೀತಿ ಮಾತಾಡಬಾರ್ದು, ಒಳ್ಳೆಯದಲ್ಲ.
ಅಲ್ಲ ಈ
ಅವರಿಗೆ ಅವಮಾನ ಮಾಡಿದ್ದಾರೆ, ಕ್ಷಮಾಪಣೆ ಕೇಳಬೇಕು ಅಂತ ಆಗ್ರಹವನ್ನು ಮಾಡ್ತೇನೆ.
ಅಲ್ಲ, ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಸರ್ ಯತೀಂದ್ರ ಅವರು.
ವಿರೋಧ ಪಕ್ಷದವರು ಅದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ ಅಂತ.
ಮಾಡ್ತಾ ಇದ್ದಾರೆ, ಅವಶ್ಯಕತೆ ಇಲ್ಲ.
ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ ಅಂದರೆ ನಿನಗೂ ಒಡೆಯರ್ ಕುಟುಂಬಕ್ಕೂ ಏನು ಸಂಬಂಧ ಇದೆ? ಒಡೆಯರ್ ಕುಟುಂಬಕ್ಕೂ ನಿನಗೂ ಏನು ಸಂಬಂಧ? ನೀನೇನ ಅವ್ರ ಬಂಧುನ, ಅವ್ರ ಪರಿಹಾರ ಪ ಪರಿವಾರನ, ನೆಂಟ್ರ, ಅವ್ರ ಸ್ನೇಹಿತರ, ಏನು ನೀನು ಹೋಲಿಕೆ ಮಾಡೋಕ್ಕಾದ್ರೆ ನಿಮ್ಮ ಮನೆಯವ್ರನ್ನ ಹೋಲಿಕೆ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದವ್ರನ್ನ ಯಾರನ್ನ ಹೋಲಿಕೆ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಒಡೆಯರ್ ಕುಟುಂಬನ ಯಾಕೆ ತತ್ತೀರ ಇದರಲ್ಲಿ ಬೀದಿಯಲ್ಲಿ? ಅವ್ರು ಮಾಡಿರೋ ಪುಣ್ಯ, ಕೆ ಆರ್ ಎಸ್ ಒಂದು ಕಲ್ಲು ಕಟ್ಟೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಕೆ ಆರ್ ಎಸ್ ಅಲ್ಲಿರೋ ಕಲ್ಲು ಒಂದು ಕಲ್ಲಿಡೋಕ್ಕೆ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ. ಇರೋ ಕಲ್ಲನ್ನು ಕಿತ್ತಾಕಕ್ಕೆ ಹೋಗ್ತೀರ ನೀವು.
ಅಂಥದ್ದು ನೀವು ಆ ಕುಟುಂಬನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ? ಪದೇ ಪದೇ ಮೈಸೂರು ಮನೆತನಕ್ಕೆ ನೀವು ದ್ರೋಹ ಬಗ್ದಿರೋದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಈಗ ಮೈಸೂರು ಮನೆತನದಕ್ಕೆ ಏನು ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯವನ್ನು ದೇಶನೇ ಹೊಗಳ್ತಾ ಇದೆ, ಕರ್ನಾಟಕ ಜನ ಹೊಗಳ್ತಾ ಇದ್ದಾರೆ. ತೆಗಳ್ತಾ ಇರೋರು ಇವರೊಬ್ಬರೇ. ಹಂಗೇಳಿ ಹೀಯಾಳಿಸ್ತಾವ್ರೆ, ಅಂದರೆ ಅವರು ಅವ್ರಿಗಿಂತ ನಾವೇ ದೊಡ್ಡವರು ಅಂತ. ಅದನ್ನು ಬೇರೆ ಜನ ಹೇಳ್ಬೇಕು, ಮಗ ಅಲ್ಲ ಹೇಳೋದು. ಮಗ ಈಗ ಮಗ ಯಾರ ಹೊಗಳಿದ್ರೆ ಏನಂತಾರಪ್ಪ? ಜನ ಹೇಳ್ಬೇಕು, ಒಡೆಯರ್ ಕುಟುಂಬದವ್ರು ಹೇಳ್ಬೇಕು. ಒಡೆಯರ್ ಕುಟುಂಬದವರು ವೇದಿಕೆ ಮೇಲೆ ಬಂದು ಯಾವುದಾದ್ರೂ ವೇದಿಕೆಯಲ್ಲಿ ನಿಂತು ನಮ್ಮ ತಂದೆ ಈ ಥರ ನಮ್ಮ ಪೂರ್ವಿಕರು ಒಡೆಯರ್ ಕುಟುಂಬದವರು ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರಿಗಿಂತ ಒಳ್ಳೆಯ ಕೆಲಸವನ್ನು ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ಆ ಕುಟುಂಬದವ್ರು ಹೇಳಬೇಕು. ನೀವು ನೀವೇ ಅದನ್ನು ಹೊಗಳ್ಕೊಂಡು ನೀವೇ ಹಾರ ಹಾಕ್ಕೊಂಡು ನೀವೇ ಹೊಗಳ್ಕೊಂಡ್ರೆ ಯಾರು ಕೇಳ್ತಾರೆ ಇದನ್ನು? ಅದರಿಂದ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಮಾಡಿದಂಥ ಅವಮಾನ. ಅದಕ್ಕೆ ಆ ಕುಟುಂಬದ ಅವರ ಪರಿವಾರಕ್ಕೆ ಕ್ಷಮಾಪಣೆಯನ್ನು ಕೇಳಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾಯಿದ್ದೇನೆ.
ಸರ್
ಕ್ಷಮೆ ಕೇಳಿದಿದ್ರಿ ಸರ್.
ಕ್ಷಮೆ ಕೇಳಲಿಲ್ಲ ಅಂದರೆ ರಾಜ್ಯದ ಜನ ಇವರೇ ಬುದ್ಧಿ ಕಲಿಸ್ತಾರೆ. ಮುಂದೆ ಇದೇ ಚುನಾವಣಾ, ಮೈಸೂರಲ್ಲಿ ಚುನಾವಣೆ ನಡಿಬೇಕಾದ್ರೆ ಇದೇ ಚುನಾವಣಾ ವಿಚಾರ ಆಗ್ತೈತೆ.
ಎಂ ಬಿ ಪಾಟೀಲ್ ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಹಳೆ ಮೈಸೂರು ಭಾಗಕ್ಕೆ ಸೀಮಿತ ಆಗಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಆದರೆ ಸಿದ್ದರಾಮಯ್ಯ ಇಡೀ ಕರ್ನಾಟಕಕ್ಕೆ ಆ, ಇದಾಗಿದ್ದಾರೆ ಅಂತ ಹೇಳಿ
ಕರ್ನಾಟಕಕ್ಕೆ ಆಗಿದ್ದರೆ ಅಲ್ಲಪ್ಪ, ಈಗ ಕಾಂಗ್ರೆಸ್ ಪಾರ್ಟಿಯವರು ಅವ್ರ ಪಾರ್ಟಿಯವ್ರನ್ನ ಹೊಗಳ್ಗಂತಾರೆ, ಬಿ ಜೆ ಪಿಯವರು ಬಿ ಜೆ ಪಿಯನ್ನು ಹೊಗಳ್ತಾರೆ, ಜೆ ಡಿ ಎಸ್ ಅವರು ಜೆ ಡಿ ಎಸ್ ಹೊಗಳ್ತಾರೆ.
ಅದನ್ನ ಮತ್ತೆ ಸಮರ್ಥನೆ ಮಾಡ್ಕೊಳ್ಳೋ ಕೆಲಸ ಆಗ್ತಾ ಇದೆ.
ಅದೆಲ್ಲ ರಾಜ್ಯದ ಜನ ಹೇಳಬೇಕು. ಸಿದ್ದರಾಮಯ್ಯನವರು ಈ ಕೆ ಆರ್ ಎಸ್ ಕಟ್ಟಿದಾರಲ್ಲ, ಆ ಸಣ್ಣದು ಕೆ ಆರ್ ಎಸ್ಸು ಚಿಕ್ಕದು. ಸಿದ್ದರಾಮಯ್ಯನವರು ದೊಡ್ಡದು ಆಲಮಟ್ಟಿ ಕಟ್ಬಿಟ್ರು, ದೊಡ್ಡ ಡ್ಯಾಮನ್ನು ಕಟ್ಬಿಟ್ರು ಅಂತ ಹೇಳಿದರೆ ಒಪ್ಕೊಬೋದು. ಏನು ಕಟ್ಟಿದ್ದಾರೆ? ಯಾವ ಡ್ಯಾಮ್ ಕಟ್ಟಿದ್ದಾರೆ? ಯೂನಿವರ್ಸಿಟಿ ಮಾಡಿದ್ರು ಬೇ ಮೈಸೂರು ಯೂನಿವರ್ಸಿಟಿನ ಒಡೆಯರ್ ಕುಟುಂಬದವರು. ಅದಕ್ಕೆ ನೀವೇನಾದರೂ ಒಂದು ಸುಣ್ಣ ಬಣ್ಣ ಒಂದು ಕಲ್ಲೇನ ಇಟ್ಟಿದ್ದೀರ, ಅದಕ್ಕೆ ಸುಣ್ಣ ಬಣ್ಣನೂ ಹೊಡೆಯೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಶುಗರ್ ಫ್ಯಾಕ್ಟ್ರಿ ಮಾಡಿದ್ರು, ಶುಗರ್ ಫ್ಯಾಕ್ಟ್ರಿ ಮುಚ್ಚೋಗೋ ಸ್ಥಿತಿಗೆ ಬಂದಿದೆ. ನಿಮ್ಮ ಕಾಣಿಕೆ ಏನದು ಅಂದರೆ ನೀವು ಏನೂ ಪ್ರಾರಂಭ ಮಾಡಲೇ ಇಲ್ಲ, ಆದರೆ ಒಡೆಯರ್ ಕುಟುಂಬಕ್ಕಿಂತ ನಾವು ದೊಡ್ಡವರು ಅಂತಾರೆ. ಹೇಳಿ ಲೆಕ್ಕ ಕೊಡಿ, ನಾನಿಂಥ ಡ್ಯಾಮ್ ಕಟ್ಟಿದೆ ಹೇಳಿ ಲೆಕ್ಕ ಕೊಡಿ, ನೀರಾವರಿಗೆ ನಾನು ಇಷ್ಟು ಡ್ಯಾಮ್ಗಳನ್ನು ಕಟ್ಟಿದ್ದೀನಿ ಹೇಳಿ, ಒಂದು ಡ್ಯಾಮ್ ಕಟ್ಟಿರೋ ಹೆಸರು ಹೇಳಿ ನೀವು. ಅದು ಬಿಟ್ಬಿಟ್ಟು ನಿಮ್ಮ ಪಾರ್ಟಿಗೆ ಹೊಗಳ್ಗಳಿ, ಎತ್ತೋರಿಗೆ ಹೆಗ್ಗಣನೂ ಮುದ್ದು, ಎತ್ತೋರಿಗೆ ಹೆಗ್ಗಣನೂ ಮುದ್ದು. ನಿಮ್ಮ ಕಾಂಗ್ರೆಸ್ ಅವ್ರು ನೀವು ಹೊಗಳ್ಗಳಿ, ರಾಜ್ಯದ ಜನ ತೆಗಳ್ತಾ ಇದ್ದಾರೆ ನಿಮ್ಮನ್ನು. ಕೃಷ್ಣರಾಜ ಒಡೆಯರ್ಗೆ ಹೋಲಿಕೆ ಮಾಡಿರೋದು ರಾಜ್ಯದ ಜನ ಈ ಕಾಂಗ್ರೆಸ್ ಪಾರ್ಟಿಗೆ ಛೀಮಾರಿ ಆಗ್ತಾ ಇದ್ದಾರೆ.
ಸರ್ ಮೈಸೂರಲ್ಲಿ ಡ್ರಗ್ಸ್ ಸಿಗ್ತಾ ಇದೆ ಸರ್. ಒಂದು ತಯಾರಿಕಾ ಘಟಕದ ಮೇಲೆ ಮಹಾರಾಷ್ಟ್ರ ಪೊಲೀಸರು ಬಂದು ರೈಡ್ ಮಾಡುವಂತ ಪರಿಸ್ಥಿತಿ ಬಂದಿದೆ ಸರ್. ಯಾಕಂದ್ರೆ ಇಲ್ಲಿ ಮೈಸೂರಿನ ಪೊಲೀಸರಿಗೂ ಕೂಡ ಗೊತ್ತಾಗ್ತಾ ಇಲ್ಲ, ಅಷ್ಟು ಸುವ್ಯವಸ್ಥೆ ಕೆಟ್ಟಿದೆಯಾ
ಕರ್ನಾಟಕದಲ್ಲಿ ನೋಡಪ್ಪ, ಕರ್ನಾಟಕದಲ್ಲಿ ಗೃಹ ಮಂತ್ರಿಗಳಿದ್ದಾರಾ?
ಗೃಹ ಮಂತ್ರಿಗಳೇ ಇಲ್ಲ ಇಲ್ಲಿ. ಇಷ್ಟೊಂದು ರೇಪ್ಗಳಾಗ್ತಾ ಇದೆ, ಇಷ್ಟೊಂದು ಮರ್ಡರ್ಗಳಾಗ್ತಾ ಇದೆ, ಇಷ್ಟೊಂದು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ, ಹಿಂದೂಗಳ ಮೇಲೆ ನಿರಂತರವಾಗಿ ಹತ್ಯೆ ಆಗ್ತಾ ಇದೆ, ರೈತರ ಸಾವು ಹೈಯೆಸ್ಟು ಈ ಈ ವರ್ಷ ಈ ಸರ್ಕಾರ ಬಂದ ಮೇಲೆ ಹೈಯೆಸ್ಟ್ ರೈತರ ಸಾವುಗಳಾಗ್ತಾ ಇದೆ, ಆತ್ಮಹತ್ಯೆ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆನೇ ಇಲ್ಲ. ಇನ್ನು ಡ್ರಗ್ಗು ಅದು ಸುದ್ದಿ ಯಾಕೆ ಹೇಳಕ್ಕೆ ಹೋಗ್ತೀನಿ, ಏನೂ ಇಲ್ಲ.
ಚುನಾವಣಾ ಅಕ್ರಮದ ಬಗ್ಗೆ ಮಾತಾಡ್ತಾರೆ
ಕಾ ರಾಜ್ಯದಲ್ಲಿ ಕಾನೂನು ಸು ಸುವ್ಯವಸ್ಥೆನೇ ಇಲ್ಲ.
ಸರ್. ಚುನಾವಣಾ ಅಕ್ರಮ ಮಾಡಿ ಗೆದ್ದಿದ್ದಾರೆ ಅಂತ ಬಿಜೆಪಿ ಬೇಕಾದ ಸಿದ್ದರಾಮಯ್ಯನವರು ಈಗ ಇಟ್ಕೊಂಡು ಸರ್ ಅದಕ್ಕೆ ತಮ್ಮ.
ನನಗೂ ಏನಂತೆ ಅಕ್ರಮ, ನನಗೂ ಈ ನೂರ ಮೂವತ್ತಾರು ಸೀಟ್ ಸೀಟ್ ಗೆದ್ದಿರೋದೇ ಅಕ್ರಮ ಅಂತ ನನಗೂ. ಅವ್ರ ಯೋಗ್ಯತೆಗೆ ಅಷ್ಟು ಗೆಲ್ಲಂಗೆ ಇಲ್ಲ.
ಕಾರ್ಡ್ ಕಾರ್ಡೆಲ್ಲ ಹಂಚಿ.
ಅದೇನೇನೋ ಕಾರ್ಡು, ಫ್ರೀ ಕಾರ್ಡು ಅದೇನೇನೋ ಹಂಚಿ ಎಲ್ಲ ಮಾಡವ್ರೆ, ಅದೇನೋ ಇರಲಿ, ಚುನಾವಣಾ ಅಕ್ರಮ ಮಾಡಿದ್ದಾರೆ ಅಂತ ನನಗೂ ಅನಿಸ್ತೈತೆ. ಹಂಗಾರೆ ಎಲೆಕ್ಷನ್ ಮಾಡಿ ಕೊಡಿ ದಾಖಲೆ. ಈಗ ಕನಕಪುರದಲ್ಲಿ ನಿಮಗೂ ಗೊತ್ತು, ಕನಕಪುರ ಅಂದರೆ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಯಾವನ ಅಲ್ಲಿ ಓಟ್ ಓಟ್ ಹಾಕಕ್ಕ ಓಟ್ ಹಾಕೋದನ್ನೇ ಕಿತ್ಕೊಂತಾರೆ ಅಲ್ಲಿ. ಅಂಥದ್ರಲ್ಲಿ ಕನಕಪುರದಲ್ಲಿ ಅವ್ಯವಹಾರ ಆಗಿದೆ ಅಂದರೆ ಯಾರ ಅಧಿಕಾರಿಗಳು? ಈಗ ಕನಕಪುರದ ಎಂ ಪಿ ಚುನಾವಣೆಯಲ್ಲಿ ಅವ್ಯವಹಾರ ಆಗಿದೆ, ರಾಹುಲ್ ಗಾಂಧಿ ಹೇಳಿದಾನೆ, ಏನು ಸಾಕ್ಷಿ ಸಮೇತ ಕೊಡ್ತಾರಂತೆ. ಬುರುಡೇನೂ ಇಲ್ಲ, ಬುರುಡೇನೂ ಕೊಡೋಕ್ಕಾಗಲ್ಲ ನಿಮ್ಮ ಕೈಲಿ ಸಾಕ್ಷಿ. ಯಾರು ಅಧಿಕಾರಿ, ಯಾರು ಅಲ್ಲಿ ತಹಸೀಲ್ದಾರ್ ಯಾರು, ಎ ಸಿ ಯಾರು, ಡಿ ಸಿ ಯಾರು, ಎಸ್ ಪಿ ಯಾರು? ಇದೇ ಸಿದ್ದರಾಮಯ್ಯನವರು ಕಾಸು ತಗೊಂಡು ಹಾಕಿರುವಂಥವ್ರು, ಇದೇ ಸಿದ್ದರಾಮಯ್ಯನವರು ಪೋಸ್ಟಿಂಗ್ ಮಾಡಿರೋರು. ಅಕ್ರಮ ಆಗಿದ್ದರೆ ನೀವೇ ಅಕ್ರಮ ಮಾಡಿಸಿರ್ತೀರ, ನೀವೇ ಅಧಿಕಾರಿನ ಹಾಕಿರೋದು, ನಿಮ್ಮದೇ ಸರ್ಕಾರ, ನೀವೇ ಎಲೆಕ್ಷನ್ ಏನು ಇದು ರೆಡಿ ಮಾಡೋ ಅಂಥವ್ರು, ಏನೋ ವೋಟರ್ ಲಿಸ್ಟ್ ರೆಡಿ ಮಾಡೋರು ನಿಮ್ಮ ನಮ್ಮ ಆರ್ ಒಗಳೇ ತಾನೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳೇ ತಾನೇ ಮಾಡೋದು. ನಿಮ್ಮ ಆರ್ ಒಗಳೇ, ನಿಮ್ಮ ತಹಸೀಲ್ದಾರೇ ಎಲ್ಲ ವೋಟರ್ ಲಿಸ್ಟ್ ರೆಡಿ ಮಾಡೋರು. ತಪ್ಪಾಗಿದೆ ಅಂದರೆ ಹಾಗಾದ್ರೆ ನೀವೇ ಕಳ್ಳರು, ನೀವೇ ತಪ್ಪು ಮಾಡಿದ್ದೀರಾ. ನಿಮ್ಮ ಹತ್ರ ದಾಖಲೆ ಇದ್ದರೆ ಹೋಗಿ ಎಲೆಕ್ಷನ್ ಕೋರ್ಟ್ಗೆ ಹೋಗಿ. ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ? ನಿಮಗೆ ಎಲೆಕ್ಷನ್ ಆದಮೇಲೆ ನಲ್ವತ್ತೈದು ದಿನದೊಳಗೆ ಕೋರ್ಟ್ಗೆ ಅಪೀಲ್ ಹೋಗೋಕ್ಕೆ ನಿಮಗೆ ಅಧಿಕಾರ ಇದೆ. ಯಾಕೆ ಹೋಗಿಲ್ಲ ನಲ್ವತ್ತೈದು ದಿನ? ಏನು ಮಣ್ಣು ತಿಂತಾಯಿದ್ರ ಕಾಂಗ್ರೆಸ್ ಪಾರ್ಟಿಯವರು? ಏನು ತಿಂತಾಯಿದ್ರು? ಮಣ್ಣು ತಿಂತಾಯಿದ್ರ? ಹೋಗ್ಬೇಕಾಯ್ತು, ಅಪೀಲ್ ಯಾಕೆ ಹೋಗಲಿಲ್ಲ? ಏಕಾಏಕಿ ಹೆಂಗೆ ಬಂದ್ಬಿಡ್ತೀವಿ ಇವಾಗ? ಬಿಹಾರ್ ಚುನಾವಣೆ ನಡೀತಾ ಇದೆ ಅಂತ ಎಲ್ಲ ಶು ಶುರು ಹಚ್ಕೊಂಡಿದ್ದಾರೆ. ಬಿಹಾರದ ಸಮೀಕ್ಷೆ ಬಂದಿದೆ, ಪೋಲ್, ಅದರಲ್ಲಿ ಕಾಂಗ್ರೆಸ್ ಹತ್ತು ಸೀಟು ಬರಲ್ಲ.
ಸುರ್ಜೇವಾಲಾ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದಾರೆ ಅಂತ ಸರ್, ರಾಜ್ಯ ಮಟ್ಟದಲ್ಲಿ.
ಅಧಿಕಾರಿಗಳೇನು ಮಿನಿಸ್ಟ್ರ್ ಜೊತೆನೂ ಮಾಡಿದ್ದಾರೆ, ಅಧಿಕಾರಿಗಳು ಮಾಡಿದ್ದಾರೆ. ಈಗ ಸುರ್ಜೇವಾಲಾ ಅವರ ಸುರ್ಜೆ ಕರ್ನಾಟಕಕ್ಕೆ ಒಂದು ರೀತಿ ಸುರ್ಜೇವಾಲಾನೇ ಮುಖ್ಯಮಂತ್ರಿ. ಯಾಕೆ ಅಂದರೆ ಚೇರ್ ಕಿತ್ತ ಮುಖ್ಯಮಂತ್ರಿ ಚೇರ್ನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಕಿತ್ತಾಡ್ತಾ ಇದ್ದಾರೆ. ಅವ್ರ ಚೇರ್ನ ಗಮನದಲ್ಲಿದ್ದಾರೆ ಇವರಿಬ್ಬರೂ, ಆಡಳಿತ ನಡೆಸ್ತಾ ಇಲ್ಲ. ಅದಕ್ಕೆ ಸುರ್ಜೇವಾಲ ಬಂದು ಇಲ್ಲಿ ಅಧಿಕಾರಿಗಳ ಮೀಟಿಂಗು ಎಲ್ಲ ಮಾಡಿ ಮುಖ್ಯಮಂತ್ರಿ ಥರ ಆ್ಯಕ್ಟಿಂಗ್ ಮಾಡ್ತಾರೆ. ಆ್ಯಕ್ಟಿಂಗ್ ಮುಖ್ಯಮಂತ್ರಿ, ಸೂಪರ್ ಅಲ್ಲ, superior superior C M superior C M ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಅಂದರೆ ಸೂಪರ್ ಸಿ ಎಮ್ ಸರ್.
ಮತ್ತು ರಾಜ್ಯಕ್ಕೆ ಯಾವ ಅಧೋಗತಿ ಬಂದಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅಧಿಕಾರಿಗಳನ್ನ ಹೇಳೋರು ಕೇಳೋರು ಯಾರೂ ಇಲ್ಲ. ಇವರಿಬ್ಬರ ಚೇರ್ ಕಿತ್ತಾಟದಲ್ಲಿ ಸುರ್ಜೇವಾಲ ಅವರು ಸುಖವಾಗಿ ನೆಮ್ಮದಿಯಾಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ಬಿಹಾರ್ ಎಲೆಕ್ಷನ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಕೊನೆಯದಾಗಿ ಸರ್, ಸರ್ಕಾರ ಪತನ ಆಗ್ತದೆ ಅಂತ ಹೇಳಿದ್ರು ಸರ್, ನವೆಂಬರ್ ಕ್ರಾಂತಿ, ಸರ್ಕಾರ ಪತನ ಆಗುತ್ತಾ ಅಥವಾ ಮುಖ್ಯಮಂತ್ರಿಗಳು ಚೇಂಜ್ ಆಗ್ತಾರಾ ಅಂತ?
ನೋಡಿ, ಮುಖ್ಯಮಂತ್ರಿ ನಾನು ಜ್ಯೋತಿಷ್ಯ ಅಂತ ಹೇಳಿದೆ ಹೇಳಿದಾಗ ನಮ್ಮನ್ನ ಎಲ್ಲ ಡಿ ಕೆ ಶಿವಕುಮಾರ್ ಏನು ಹೇಳೋದು, ಅಶೋಕರ ಹತ್ರ ಹೋಗಿ ಜ್ಯೋತಿಷ್ಯ ಕೇಳ್ತೀನಿ ಅಂದರು. ಇನ್ನೂ ಬಂದಿಲ್ಲ ನನ್ನ ಹತ್ರ ಕೇಳೋಕ್ಕೆ, ಇನ್ನೂ ಬಂದಿಲ್ಲ. ಈಗ ನನ್ನ ನನ್ನ ಜ್ಯೋತಿಷ್ಯ ನಿಜ ಇಲ್ಲ ಅಂದಿದ್ರೆ ಈ ಡ ಸುರ್ಜೇವಾಲ ಯಾಕೆ ಪದೇ ಪದೇ ಇಲ್ಲಿಗೆ ಬರಬೇಕು? ಎಮ್ ಎಲ್ ಎಗಳನ್ನೆಲ್ಲ ಕರೆದು ಪಾರ್ಟಿ ಹೇಳ್ದಂಗೆ ಪಾರ್ಟಿ ಹೇಳ್ದಂಗೆ ಅಂತೇಳಿ ಯಾಕೆ ಮಾಡಬೇಕು? ಇಲ್ಲಿ ಯಾಕೆ ಬಂದು ದುಡ್ಡು ಕಲೆಕ್ಟ್ ಮಾಡಬೇಕು? ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯನವರು ಪದೇ ಪದೇ ಡೆಲ್ಲಿಗೆ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ? ಇದರಿಂದನೇ ಅರ್ಥ ಆಗ್ತಾ ಇದೆ ನಾನು ಹೇಳ್ತಾ ಇರೋದು ಸತ್ಯ ಅಂತ. ಇದರಿಂದಾನೇ ಅರ್ಥ ಆಗ್ತಾ ಇದೆ. ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರಲ್ಲ, ಕಾಂಗ್ರೆಸ್ ಎಮ್ ಎಲ್ ಎಗಳು ಒಪ್ಪಂದ ಆಗಿದ್ರೆ ಕೊಟ್ಬಿಡ್ಲಿ ರೀ, ಯಾಕೆ ಕಿತ್ತಾಡ್ತೀರಾ ಅಂತ ಕಾಂಗ್ರೆಸ್ ಎಮ್ ಎಲ್ ಎ ಹೇಳ್ತಾ ಇದ್ದಾರೆ, ಬೇರೆ ವಿರೋಧ ಪಾರ್ಟಿ ಎಮ್ ಎಲ್ ಎ ಅಲ್ಲ. ಅಂದರೆ ನಾನು ಹೇಳೋದು ಸತ್ಯ ಆಗಿದೆ. ಅಕ್ಟೋಬರಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದು ಭುಗಿಲೆದ್ದ ಕ್ರಾಂತಿ ಆಗುತ್ತೆ. ಭುಗಿಲೆದ್ದ ಕ್ರಾಂತಿ. ಆ ಭುಗಿಲು ಇದರಲ್ಲಿ ಆ ಆ ಬೆಂಕಿಯಲ್ಲಿ ಯಾರು ಸುಟ್ಟೋತಾರೋ ಯಾರು ಆಚೆ ಬರ್ತಾರೋ ಗೊತ್ತಿಲ್ಲ.
ಬಿಟ್ಕೊಡ್ತಾರಾ ಸರ್?
ಅಲ್ಲ ಸರ್,
ಹಾಂ, ಕೊಡಬೇಕು, ಒಪ್ಪಂದ ಆಗಿದೆಯಲ್ಲ, ಒಪ್ಪಂದ ಆಗಿದೆ, ಬಿಟ್ಕೊಡ್ಬೇಕು.
ಬಿಟ್ಕೊಡ್ತಾರಾ?
ಅಲ್ಲ
ಬಿಟ್ಕೊಟ್ಟಿಲ್ಲ ಅಂದರೆ ಕಾಂಗ್ರೆಸ್ ಪಾರ್ಟಿ ಭುಗಿಲು ಹೇಳ್ತತೆ,
ಅಂದ್ರೆ ಭುಗಿಲೆದ್ದು.
ಅಲ್ಲ ಸರ್, ಭುಗಿಲೆದ್ದ ಆಕ್ರೋಶದಲ್ಲಿ ಸರ್ಕಾರ ಉಳಿಯುತ್ತಾ ಅಂತ
ಅಲ್ಲ, ಡಿ ಕೆ she ಜೊತೆಲಿರೋ
ಸರ್ಕಾರನೇ ಹೋಗ್ಬೋದು.
ಹಾಂ,
ಯಾಕಂದರೆ ಇಬ್ಬರು ಘಟಾನುಘಟಿಗಳೇ, ಇವರು ಛಲ ಬಿಡಲ್ಲ, ಅವರು ಛಲ ಬಿಡಲ್ಲ.
ಅಲ್ಲ, ಡಿ ಕೆ she ಜೊತೆಲಿರೋರು ಪಕ್ಷ ಬಿಡುವಂತ ಚಿಂತನೆ ಮಾಡ್ತಾ ಇದ್ದಾರೆ ಅಂತ ಸರ್ ಮಾಹಿತಿ.
ನಮ್ಮ ನಾವಂತೂ ಈ ಸರ್ಕಾರ ನಾವು ಪಕ್ಷಾಂತರ ಮಾಡಲ್ಲ. ಅದೇನೋ ಹೇಳ್ತಾರಲ್ಲ ಬಿ ಜೆ ಪಿಯವರೆಲ್ಲ ಐವತ್ತೈದು ಕೋಟಿ ಕೋಟಿ, ನಾವು ಮಾಡಲ್ಲ, ನಾವು ನಮ್ಮ ಪಾರ್ಟಿಗೆ ಯಾರನ್ನೂ ಕರ್ಕೊಳಲ್ಲ. ಈ ಸರ್ಕಾರ ಅದೇ ಪತನ ಆಗಿ ಆಗಿ ಹಾಳಾಗೋಗ್ಲಿ, ನಾವಂತೂ ಯಾರನ್ನೂ ಕರ್ಕೊಳಲ್ಲ. ಈ ಕಾಂಗ್ರೆಸ್ ಅವ್ರು ಯಾರೂ ನಮ್ಮ ಪಾರ್ಟಿಗೆ ಬೇಡ.
ಸರ್ ಮಹಾರಾಷ್ಟ್ರ
ಮಹಾರಾಷ್ಟ್ರದಲ್ಲಿ ಮಾಡ್ದಂಗೆ ಮಾಡ್ತೀರಾ ಅಂತ ಸರ್.
ಅಲ್ಲ, ಡಿ ಕೆ she ಬಂದ್ರೆ ಸರ್?
ಇಲ್ಲಲ್ಲ, ಯಾವ ಕಾರಣಕ್ಕೂ ಮಹಾರಾಷ್ಟ್ರದಾಗಲಾಗಲಿ ಇನ್ನೊಂದು ಕಡೆ ಆದಂಗೆ ಏನು ಮಾಡಲ್ಲ. ಈಗ ಜನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ, ತಾನಾಗೆ ಬಿದ್ದು ಸಾಯ್ತೈತೆ. ಈ ಪ ಇವಾಗಲೇ ಸತ್ತೋಗಿದೆ ಸರ್ಕಾರ. ಇನ್ನು ಅಕ್ಟೋಬರಲ್ಲಿ ಪೂರ್ತಿ ಕೋಮಾಗೋಗಿದೆ. ಈಗ ಕೋಮಾದಲ್ಲಿದೆ ಆಸ್ಪತ್ರೆಯಲ್ಲಿ. ಕೋಮಾದಲ್ಲಿ ಆದಷ್ಟಕ್ಕದೇ ಜೀವ ಹೋಗೋವಾಗ ನಾವ್ಯಾಕೆ ಈ ಆಪರೇಷನ್ ಕಮಲ ಮಾಡಬೇಕು? ಆರಾಮಾಗಿ ಅವರೇ ಡಾಕ್ಟ್ರೇ ಡಿಕ್ಲೇರ್ ಮಾಡಲಿ, ಡಾಕ್ಟ್ರು ಡಿಕ್ಲೇರ್ ಮಾಡಲಿ ಸತ್ತೋಗೈತೆ ಅಂತ, ಆವಾಗ ಎಂಟ್ರಿ ಆಗ್ತೀವಿ ನಾವು.
ಸರ್ ಮಹಾರಾಷ್ಟ್ರ ಮಹಾರಾಷ್ಟ್ರದ I T ಕಂಪ್ನಿಗಳು ಬೆಂಗಳೂರಿಗೆ ವಲಸೆ ಬರ್ತಾ ಇದೆ.